ಏನಪ್ಪ ಇದೇನು ತೋರಿಸಿ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಸೊ ನಾನಿವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಮನೆಯಲ್ಲಿ ಹಳೆ ಸೀರೆ ಇತ್ತು. ಹಳೆ ಸೀರೆಯಿಂದ ಮನೆಗೆ ಉಪಯುಕ್ತವಾದ ಒಂದು ಇದನ್ನು ಮಾಡ್ತಾಯಿದ್ದೀನಿ. ಸೊ bagilu parji ಅಂತೀವಿ ನಮ್ಮ ಕಡೆ ಎಲ್ಲ. ಸೊ ಮನೆಗಳೆಲ್ಲ ಕರ್ಟನ್ ಹಾಕ್ತಾರಲ್ಲ, ನಮ್ಮ ಹಳ್ಳಿ ಕಡೆ ಈ ರೀತಿ ನಾವು ಜುಗಾಡು ಮಾಡೋದು. ಅಂದರೆ ಹಳೆ ಸೀರೆ ಇತ್ತು ಅಂದರೆ, ಹಳೆ ಸೀರೆ ಅಂದ್ರೂ ಒಂದು ಲೆಕ್ಕದಲ್ಲಿ ಇರುತ್ತೆ ಆ ಥರ. ಈ ಥರ ಸೀರೆ ಇತ್ತು ಅಂದರೆ, ಅದೇನು ಯೂಸ್ ಮಾಡಿರಲಿಲ್ಲ ಅಂದರೆ ನಾವು ಈ ರೀತಿ ಒಂದು bagilu parjiನ ನಾವು ಹೊಲಿತೀವಿ. ಯಾಕಂದರೆ ಇದರಿಂದನೂ ತಂದು ಹಾಕ್ತೀವಿ, ಅಂದರೆ ಕೊಂಡು ಸಿಗುತ್ತೆ ನೋಡಿ ಹಾಗೆ. ಸೊ ತರೋವರೆಗೂ ಬೇಕಲ್ಲ, ಹಾಗಾಗಿ ನಾನು ಇವತ್ತು ಈ ಪರ್ಜಿನ ಹಾಕ್ತಾಯಿದ್ದೀನಿ. ಇದು ಬಂದುಬಿಟ್ಟು ನಮ್ಮ ಅಕ್ಕನ ಸೊಸೆಗೆ ಹೊಲ್ದು ಕೊಡ್ತಾಯಿದ್ದೀನಿ ನೋಡಿ. ಸೊ ಈ ರೀತಿ ಫ್ರಿಲ್ ಕೊಡೋಕೆ ಅಂತ ಹೇಳಿಬಿಟ್ಟು ಇದನ್ನು ಬಟ್ಟೆ ಕಟ್ ಮಾಡಿದೆ. ಪಲ್ಲು ಇಷ್ಟೇ ಸಾಲಲ್ಲ, ಜಾಸ್ತಿ ಬೇಕು. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel Lakshmi tailoring ಬ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನೀವು ತಮ್ಲೈನಲ್ಲಿ ನೋಡಿದ ಹಾಗೆ ಬಾಗಿಲು ಪರ್ದೆ ಅಂದರೆ ಪರ್ಜಿ ಏನಿರುತ್ತೆ ಅದನ್ನು ಹೊಲಿತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆ ಎಲ್ಲ ಬಾಗಿಲು ಪರ್ಜಿನೇ ಅಂತೀವಿ, ನಿಮ್ಮ ಕಡೆ ಏನಂತೀರ ಅಂತ ನನಗೆ ಗೊತ್ತಿಲ್ಲ. ಸೊ ಇವತ್ತು ನಾನು ಅದರದ್ದು ಮೆಜರ್ಮೆಂಟ್ ತೊಗೊಂಡ್ಬಿಟ್ಟು ಕಟ್ ಮಾಡಿದ್ದೀನಿ ನೋಡಿ. ಹಾಗೆ ನನಗೆ ಮೀಶೋಯಿಂದ ಒಂದು ಪಾರ್ಸೆಲ್ ಬಂದಿತ್ತು. ಅದು ಯೂಟ್ಯೂಬ್ ಕಂಟೆಂಟ್ ಮಾಡೋರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಏನಂತ ಮುಂದೆ ನಾನು ನಿಮಗೆ ಹೇಳ್ತೀನಿ, ಮುಂದೆ ಬರೋ ಕ್ಲಿಪ್ಪಲ್ಲಿ ತೋರಿಸ್ತೀನಿ. ಫಸ್ಟಿಗೆ ನಾನು ಲೆಂತ್ ಎಷ್ಟಿದೆ ನೋಡಿ, ಅಷ್ಟು ನಾನು ಕಟ್ ಮಾಡಿಕೊಂಡು ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಅಂದರೆ ಇದು ಏನಪ್ಪ ಅಂದರೆ ಅವಳು ತರಲಿಕ್ಕೆ ಹೋಗೋಕ್ಕೆ ಬಿಡುವಿಲ್ಲ, ಕೆಲಸದಲ್ಲಿ ತುಂಬಾ ಇದು ಇದ್ದಾರೆ ನೋಡಿ. ಯಾಕಂದರೆ ಹೊಲಮನೆ ಕೆಲಸ ಮಾಡ್ತಾರೆ, ಹೊಲ ಕೆಲಸಕ್ಕೆ ಅಂತ ಹೋಗಬೇಕಿತ್ತು ಅವರು. ಸೊ ಹಾಗಾಗಿ ಅವ್ರು ಏನಂದ್ರಂದರೆ, ನಾನು ಬಟ್ಟೆ ಹೊಲಿತಾ ಇದ್ದೆ, ನನಗೂ ಒಂದು ಪರ್ಜಿ ಹೊಲಿದು ಕೊಡು ನನಗೆ. ಅಂದರೆ ರೋಡ್ ಸೈಡೇ ಮನೆ ಇರೋದ್ರಿಂದ ಮನೆಯಲ್ಲಿ ನಿಂತರೆ ಹೊರಗಡೆಯಿಂದ ಎಲ್ಲ ಕಾಣುತ್ತೆ ನೋಡಿ. ಹಾಗಾಗಿ ಮತ್ತು ಧೂಳೆಲ್ಲ ಒಳಗಡೆನೇ ಬರುತ್ತೆ, ಮನೆಯೆಲ್ಲ ಚಿಕ್ಕ ಚಿಕ್ಕದಾಗಿದ್ದಾವೆ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಹೊಲ್ದು ಕೊಡ್ತಾಯಿದ್ದೀನಿ. ಒಂದು ಸೀರೆಯಲ್ಲಿ ಒಂದು ಮಿನಿಮಮ್ ಒಂದು ಎರಡಾದರೂ ಮಾಡ್ಬೋದು, ಆದರೆ ನಾನು ಜಾಸ್ತಿ ಫ್ರಿಲ್ ಕೊಟ್ಬಿಟ್ಟು ಒಂದೇ ಮಾಡಿದ್ದೀನಿ ದೊಡ್ಡದಾಗಿ. ಸೊ ನೋಡಿ, ಈ ಥರ ನಾನು ಎರಡು ಅಂದರೆ ಮೂರು ಬಾಟಮೇ ಹತ್ತತ್ತೆ ಈ ರೀತಿ ಫ್ರಿಲ್ ಕೊಡಬೇಕಾದ್ರೆ. ಜಾಸ್ತಿ ಎರಡೆರಡು ಇಂಚಿಗೆ ಫ್ರಿಲ್ ಕೊಡಬೇಕಾಗತ್ತೆ ನಾವು ತಳಗಡೆ. ಸೊ ಈ ರೀತಿ ನಾನು ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ ಒಂದ್ರ ಮೇಲೆ ಒಂದು ಇಟ್ಬಿಟ್ಟು. ಸೊ ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಹೊಲಿತೀರಾ ಅನ್ನೋದು ನನಗೂ ಕೂಡ ತಿಳಿಸಿ ಕಮೆಂಟ್ ಮಾಡಿಬಿಟ್ಟು.
ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಇಲ್ಲಿ ನೋಡಿ <laughs> ಬಂದು ಕೂತರು ಇವರು. ಸೊ ಅಲ್ಲಿ ಹುಡ್ಗಿನೂ ಬಂದರು, ಕಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿದಾಗ ಅವಳು ಬಂದುಬಿಟ್ಟು ಕೂತರು, ಏನು ಮಾಡ್ತಾಯಿದ್ದೀಯಾ ಅಕ್ಕ ಅಂತ ಹೇಳಿಬಿಟ್ಟು. ಸೊ ಕಲಿಯೋ ಹುಡುಗಿರಲ್ವಾ, ಹಂಗಾಗಿ ಅವಳಿಗೂ ಹೇಳ್ತಾ ಇದ್ದೆ, ಈ ರೀತಿ ನಾನು ಪರ್ಜಿನ ಹೊಲಿತಾ ಇದ್ದೀನಿ ನೋಡ್ಕೋ, ನೀನು ಕಲಿಯುವಂತೆ ಮುಂದಕ್ಕೆ ಸ್ಕೂಲೆಲ್ಲ ಮುಗಿದ್ಮೇಲೆ ಅಂತ ಹೇಳ್ತಾ ಇದ್ದೆ. ನಮ್ಮ ಕಡೆ ಹಳ್ಳಿ ಕಡೆ ಎಲ್ಲ ಇದೇ ರೀತಿ ನಾನೇನಾದರೂ ಮಾಡ್ತಾಯಿದ್ರೆ ಮಾತುಗಳೇ ಜಾಸ್ತಿ ಆಗಿಬಿಡುತ್ತೆ. ನೋಡ್ತಿರ್ಬೋದು. ಆಲ್ಮೋಸ್ಟ್ ಕಟ್ಟಿಂಗೆಲ್ಲ ಮುಗೀತು. ಎಲ್ಲ ಕೂತ್ಬಿಟ್ಟು ಬೇಜಾನ್ ಹೊತ್ತು ಮಾತಾಡಿದ್ವಿ. ಮಾತಾಡಿ ಮಾತಾಡಿ ಅವರೆಲ್ಲ ಅವ್ರ ಮನೆಗೆ ಹೊರಟಿದ ಮೇಲೆ ನಾನು ಸ್ಟಿಚಿಂಗ್ ಮಾಡೋಕ್ಕೆ ಅಂತ ಕೂತೆ ನೋಡಿ. ಫಸ್ಟಿಗೆ ನಾನು ಫ್ರಿಲ್ಲಲ್ಲಿ ಜಾಯಿಂಟ್ ಮಾಡ್ತೀನಿ ನೋಡಿ. ಅಲ್ಲಿಗೆ ನಾನು ಈ ರೀತಿ ಒಂದೇ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ನಾನು ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ. ಸೊ ನೋಡ್ತಿರ್ಬೋದು ನೀವು ಕೂಡ. ಅಂದರೆ ತುಂಬ ಈಸಿ ಇದೇನು ಟೈಲರೇ ಹೊಲಿಬೇಕು ಹಿಂಗೇನಿಲ್ಲ, ಮಷಿನ್ ನಡ್ಸೋಕೆ ಬಂತಂತ ಅಂದ್ಕೊಳ್ಳಿ, ಅವರು ಕೂಡ ಹೊಲಿಬೋದು. ಮೇಲ್ಗಡೆ ಏನಿದೆ ನೋಡಿ, ಅಲ್ಲಿ ನಾನು 2 ಇಂಚಿಗೆ ಒಂದು ಮಾರ್ಕ್ ಮಾಡಿದ್ದೀನಿ. ಯಾಕಂದರೆ ಅದ್ರ ಒಳಗಡೆ ನಾವು ಇದನ್ನು ಸೇರಿಸ್ಬೇಕಾಗತ್ತಲ್ವ, ಏನಂದರೆ ಕಟ್ಟೋದು ಮಾಡಬೇಕು ಸೀರೆ ಇದರಲ್ಲಿ. ಸೊ ಅದನ್ನು ಕೂಡ ನಾನು ಮೇಲ್ಗಡೆ ಸೇರಿಸ್ಬೇಕು, ಹಾಗಾಗಿ ಅಲ್ಲೇ ಫೋಲ್ಡಿಂಗ್ ಮಾಡ್ತಾ ಇದ್ದೀನಿ ನೋಡಿ ಈ ರೀತಿ. ಸೊ ನಿಮಗೆ ಯಾರ್ಯಾರು ನೀವು ಕೂಡ ಟೈಲರ್ ಇದ್ದೀರಾ ಅಂತ ಮೆಸೇಜ್ ಹಾಕಿ. ಅಂದರೆ ನಾನು ಹೊಲಿಯೋದು ಈಸಿ ಮೆಥಡ ಅಂತ ನನಗೂ ಹೇಳಿ, ಯಾಕಂದರೆ ನಾನು ತಿಳ್ಕೋಬೇಕು. ಈ ರೀತಿ ಇವಾಗ ತಳಗಡೆ ಇರೋದು ಫೋಲ್ಡ್ ಮಾಡ್ತಾಯಿದ್ದೀನಿ ನೋಡಿ. ಅಂದರೆ ನಾವು ಇದನ್ನು ಫ್ರಿಲ್ ಕೊಡಬೇಕಲ್ಲ, ಒಂದು ಸೈಡ್ ಫೋಲ್ಡಿಂಗ್ ಮಾಡಬೇಕಾಗತ್ತೆ, ಹಾಗಾಗಿ ನಾನು ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಿರ್ಬೋದು. ಸೊ ಎಲ್ಲರೂ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತೀವಿ. ನನಗೂ ಫ್ರೀ ಇದ್ದಾಗ, ಅಂದರೆ ಫ್ರೀ ಟೈಮ್ ಸಿಕ್ಕಾಗ ನಾನು ಈ ಕೆಲಸ ಮಾಡ್ತೀನಿ. ಮನೆ ಕೆಲಸದ ಜೊತೆಗೆ ಮಕ್ಕಳು ನೋಡಿಕೊಂಡು ತುಂಬ ಕೆಲಸ ಇರುತ್ತೆ. ಸೊ ಅದೆಲ್ಲ ಆದಮೇಲೆ ನಾನು ಟೈಲರಿಂಗ್ ಕೆಲಸ ನನ್ನ ಫ್ಯಾಷನ್ ಅಂದರೆ ಒಂದು ಹಾಬೀಸಾಗಿ ತೊಗೊಂಡಿದ್ದೀನಿ. ಯಾಕಂದರೆ ನನಗೆ ಅಂತ ಪರ್ಸ್ನಲಾಗಿ ಈ ಕೆಲಸಗಳು ನನಗೆ ತುಂಬಾ ಖುಷಿ ಕೊಡುತ್ತೆ. ಪಾರ್ಸಲ್ ತರಿಸಿದ್ದೀನಿ ಅಂತ ಹೇಳಿದ್ನಲ್ವ, ಸೊ ನಾನು ಅಗದಿ ಅಂದರೆ 70% ಆಫ್ ಇತ್ತು ಮೀಶೋದಲ್ಲಿ, ಆವಾಗ ತರಿಸ್ಕೊಂಡಿದ್ದೀನಿ ಆಫರ್ ಇದ್ದಾಗ. ಸೊ ಅದು ಏನಂತ ನೀವು ಮುಂದೆ ನೋಡಿ, ತುಂಬಾ ಚೆನ್ನಾಗಿದೆ ಮತ್ತು ಯೂಸ್ ಆಗುತ್ತೆ. ಅಂದರೆ ಯೂಟ್ಯೂಬ್ ಕಂಟೆಂಟ್ ಯಾರ್ಯಾರು ಮಾಡ್ತೀರಾ ಅವ್ರಿಗೆಲ್ಲರಿಗೂ ತುಂಬಾ ಈಸಿ ಆಗುತ್ತೆ. ಇವಾಗ ನನ್ನ ವೀಡಿಯೋದಲ್ಲಿ ನಿಮಗೆ ಯಾವ ರೀತಿ ಕೇಳಿಸ್ತಾ ಇದೆ ನೋಡಿ, ಮಕ್ಕಳ ವಾಯ್ಸ್ ಆಗಲಿ ಮತ್ತು ಹೊರಗಡೆ ಮಾತಾಡೋದಾಗಲಿ ಕೇಳಿಸುತ್ತಲ್ಲ, ಅದು ಕೇಳಿಸ್ಬಾರ್ದಂದರೆ ಅದು ಒಂದು ತುಂಬಾ useful product ಆಗಿರುತ್ತೆ. ಸೊ ಈ ರೀತಿ ನಾನು ಎಲ್ಲ ಕಡೆಯೂ ಫ್ರಿಲ್ ಕೊಡ್ತಾ ಇದ್ದೀನಿ ನೋಡಿ.
ಈ ರೀತಿ ಫ್ರಿಲ್ ಕೊಟ್ಬಿಟ್ಟು ಆಯಿತು. ಇವಾಗ ಜಾಯಿಂಟನ್ನು ಮಾಡೋಣ. ತಳಗಡೆ ನಾನೇನು ಒಂದೇ ಫೋಲ್ಡ್ ಮಾಡಿದ್ನಲ್ಲ, ಅದಕ್ಕೆ ನಾನಿವಾಗ ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಜಾಯಿಂಟ್ ಮಾಡ್ಕೋತೀನಿ. ತುಂಬ ದಿನಗಳಾಯಿತು ನಾನು ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಸೊ ಯಾಕಂದರೆ ಹುಷಾರು ಇರಲಿಲ್ಲ, ಮತ್ತು ತುಂಬಾ ಮನೆ ಪ್ರಾಬ್ಲಮ್ಮು, ಕೆಲಸ ಅಂತ ಇತ್ತಲ್ವ, ಹಾಗಾಗಿ. ಈ ರೀತಿ ನೋಡಿ ಕಂಪ್ಲೀಟ್ ಆಯಿತು ಇದು ಫ್ರಿಲ್ ಕೊಟ್ಟಿರೋದು. ಸೊ ಲಾಸ್ಟಲ್ಲಿ ಈ ರೀತಿ ಬಂದಿದೆ. ಇವಾಗ ನಾನು ಅದಕ್ಕೆ ಹಾಕುವ ಇದು ಮಾಡ್ತಾಯಿದ್ದೀನಿ ನೋಡಿ. ಅಂದರೆ ಒಳಗಡೆ ಸೇರಿಸ್ಬಿಟ್ಟು ದಾರ ಕಟ್ತೀವಲ್ವ, ಸೊ ಅದನ್ನು ನಾನು ರೆಡಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಚೂರೇ ಅಂದರೆ 1 ಇಂಚಾಗಷ್ಟು ಬಟ್ಟೆನ ನಾನು ಕಟ್ ಮಾಡ್ಕೊಂಡಿದ್ದೆ. ಆ ಬಟ್ಟೆಯಲ್ಲೇ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ನಾವು ಇದು ಮಾಡಬೇಕಾಗತ್ತೆ ನೋಡಿ. ಅಂದರೆ ಈ ರೀತಿ ಫೋಲ್ಡಿಂಗಲ್ಲಿ ಮಾಡಿಬಿಟ್ಟು ಸ್ಟಿಚ್ ಮಾಡಬೇಕು. ತುಂಬಾ ಬಾಳಿಕೆ ಬರುತ್ತೆ ಜಾಸ್ತಿ ದಿನ. ಇದು ಒಂದು ಅಂದರೆ ಮನೆಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೀರೆ ಮೇಲೆ ಡಿಪೆಂಡ್ ಆಗುತ್ತೆ ನೋಡಿ, ನೀವು ಯಾವ ರೀತಿ ಸೀರೆ ಕೊಡ್ತೀರಾ ಅನ್ನೋದ್ರ ಮೇಲೆ ಕೂಡ ಅದು ಇದು ಆಗುತ್ತೆ. ಅಂದರೆ ಚೆನ್ನಾಗಿರೋ ಸೀರೆ ಇತ್ತಂದರೆ ಮನೆಗೆ ತುಂಬ ಚೆನ್ನಾಗಿ ಕೂಡ ಅನಿಸುತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು ಈ ರೀತಿ ಇದ್ರ ಒಳಗಡೆ ನಾನು 2 ಇಂಚ್ ಏನು ಕೊಟ್ಟಿದ್ದೆ ನೋಡಿ, ಅಲ್ಲಿಗೆ ನಾವು ಈ ರೀತಿ ಸೇರಿಸ್ಕೋಬೇಕು. ಈ ರೀತಿ ನೋಡಿ, ಸೇಫ್ಟಿ ಪಿನ್ನಿಂದ ನಾನು ಅದರ ಸಹಾಯದಿಂದ ಅದರ ಒಳಗಡೆ ಅದನ್ನು ಹಾಕ್ತಾಯಿದ್ದೀನಿ, ಆ ಕಡೆ ಈ ಕಡೆ ಬಾಗಿಲಿಗೆ ಕಟ್ಟಲಿಕ್ಕೆ. ಸೊ ಇದು ಕಂಪ್ಲೀಟ್ ಆಯಿತು. ಇವಾಗ ಪ್ರಾಡಕ್ಟ್ ಬಗ್ಗೆ ಹೇಳ್ತೀನಿ ನೋಡಿ. ಇದು ನನಗೆ ಒಂದು 8 ದಿನ ಆಯಿತು ಈ ಪ್ರಾಡಕ್ಟ್ ರಿಸೀವ್ ಆಗಿ, ಅಂದರೆ ನಾನೇ ತರಿಸ್ಕೊಂಡಿರೋದು ಬೈ ಮಾಡಿಬಿಟ್ಟು. ಸೊ ಇದಕ್ಕೆ ಜಾಸ್ತಿ ಏನಿಲ್ಲ, 149 ರೂಪಾಯಿ ಏನೋ ಕೊಟ್ಟಿದ್ದೀನಿ ಸಮಥಿಂಗು. ಸೊ ಇದಕ್ಕೆ ಏನಪ್ಪ ತೊಗೊಂಡಿದ್ದೀನಿ ಅಂದರೆ, ನಾವು ಜಾಯಿಂಟ್ ಅಂದರೆ ಒಂದು ಮನೆ ಪಕ್ಕ ಮನೆ ಇರೋದ್ರಿಂದ ನನಗೆ ವೀಡಿಯೋಸ್ಗೆ ವಾಯ್ಸ್ ಓವರ್ ಕೊಡೋಕ್ಕೆ ಆಗ್ತಿರಲಿಲ್ಲ. ಹಾಗಾಗಿ ನಾನು ಏನು ಮಾಡಿದ್ದೀನಿ ಅಂದರೆ ಮೈಕನ್ನು ತರಿಸ್ಕೊಂಡಿದ್ದೀನಿ ನೋಡಿ. Mike ಇತ್ತು ಅಂದರೆ ಇವಾಗ ನಾವು ಅದರಲ್ಲಿ ವಾಯ್ಸ್ ಓವರ್ ಕೊಡ್ತಿದ್ರೆ ಅಕ್ಕಪಕ್ಕ ಮಾತಾಡೋದು ಏನೂ ಕೇಳಿಸಲ್ಲ ನೋಡಿ, ನಮ್ಮ ವಾಯ್ಸ್ ಅಷ್ಟೇ ಕೇಳಿಸೋದು. ಹಾಗಾಗಿ ನಾನು ಈ ಪ್ರಾಡಕ್ಟನ್ನು ತರಿಸ್ಕೊಂಡಿದ್ದೀನಿ. ಸೊ ಅದನ್ನು ಓಪನ್ ಮಾಡ್ತಾಯಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಪ್ಯಾಕಿಂಗ್ ಎಲ್ಲ ಮಾಡಿಬಿಟ್ಟು ಕೊಟ್ಟವ್ರೆ ಪಾರ್ಸಲು. ಸೊ ನಾನು ತುಂಬಾ ಚೀಪ್ ಬೆಲೆಯಲ್ಲಿ ನನಗೆ ಸಿಕ್ತಂತಲೇ ಅನ್ಕೋಬೋದು. ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ. ಅದ್ರ ಒಳಗಡೆ ಕೊಟ್ಟಿದ್ದಾರೆ ನೋಡಿ, ಅಲ್ಲೊಂದು ರಿಸೀವ್ ಆಗಿರೋ ಚೀಟಿ ಇರುತ್ತೆ, ಅದರಲ್ಲಿ ಬರೆದಿರ್ತಾರೆ ನೋಡಿ. ಸೊ ಅದನ್ನು ಹೇಳೋದು ಇದು ಇಲ್ಲ. ಸೊ ಯಾರಿಗೆಲ್ಲ ತರಿಸ್ಕೊಂಡಿದ್ದೀರ ಅವ್ರಿಗೆಲ್ಲ ಗೊತ್ತು ನೋಡಿ ಅದ್ರ ಬಗ್ಗೆ. ಇವಾಗ ಇದು ನೋಡಿ ಮೈಕು ಈ ರೀತಿ ಐತೆ.
ಸೊ ಅದನ್ನು ಪ್ಯಾಕಿಂಗ್ ಮೇಲೇನಿದೆ ಅಲ್ಲಿ ಕಟ್ ಕೊಟ್ಟಿದ್ದಾರೆ. ಅಲ್ಲಿಂದ ನಾವು ಕತ್ರಿಯಿಂದ ಕಟ್ ಹೊಡೆದ್ಬಿಟ್ಟು ಆಮೇಲೆ ಅದನ್ನು ಓಪನ್ ಮಾಡಬೇಕು. ಅಂದರೆ ಜಸ್ಟ್ ಅಂಟಿಸಿರ್ತಾರೆ ನೋಡಿ, ಹಂಗಿರತ್ತೆ. ಸೊ ನನಗೂ ಸಖತ್ ಖುಷಿ ಆಯಿತು. ಕೈಯಿಂದ ಜಾರ್ತಾನೆ ಇದೆ ಪ್ರಾಡಕ್ಟು. ಈ ರೀತಿ ನೋಡಿ, ಯಾಕಂದರೆ ನನಗೆ ಎಷ್ಟಾಗತ್ತೆ ನೋಡಿ, ನಾನು ಅಷ್ಟು ಬಜೆಟಲ್ಲಿ ತರಿಸ್ಕೊಂಡಿದ್ದೀನಿ. ಇದರಲ್ಲಿ ತುಂಬಾ ವೆರೈಟೀಸ್ ಇದೆ. ಸೊ ಇದ್ರ ಲಿಂಕ್ ಏನಾದರೂ ಯಾರಿಗಾದರೂ ಬೇಕಿದ್ದರೆ ನನಗೆ ಲಿಂಕ್ ಅಂತ ಟೈಪ್ ಮಾಡಿ. ಇದೇನು ಪ್ರಮೋಷನ್ ವಿಡಿಯೋ ಅಲ್ಲ. ಸೊ ಯಾಕಂದರೆ ಪ್ರಾಡಕ್ಟ್ ಚೆನ್ನಾಗಿದೆ, ಚೀಪ್ ರೇಟಲ್ಲಿ ಬಂದಿರೋದು. ನನಗಂತೂ ಸಖತ್ ಇಷ್ಟ ಆಯಿತು. ಈ ರೀತಿ ನೋಡಿ, ಎಷ್ಟು ಬೇಕಾದರೂ ಲೆಂತ್ ಇದೆ ವಯರ್ ಕೂಡ. ಈ ರೀತಿ ನಾವು ಅಟ್ಯಾಚ್ ಮಾಡ್ಕೋಬೋದು, ಮಾತಾಡೋದ್ಬೋದು, ಡೈರೆಕ್ಟಾಗಿ ಆಗತ್ತೆ ನೋಡಿ ವಾಯ್ಸ್ ಅವರು. ಸೊ ಈ ರೀತಿ ಇದೆ. ನನಗಂತೂ ಸಖತ್ ಇಷ್ಟ ಆಯಿತು. ನಿಮ್ಗೆ ಯಾರಿಗೆಲ್ಲ ಬೇಕು ಅನಿಸುತ್ತೆ ನೋಡಿ. ಸೊ ಇದರಲ್ಲಿ ಏನಿದೆ ಅಂದರೆ ರಿವ್ಯೂ ಕೊಡಬೇಕು ನಾವು, ಪ್ರಾಡಕ್ಟ್ ನಮಗೆ ಹೆಂಗೆ ಅನ್ನಿಸ್ತಂತ ಯೂಸ್ ಮಾಡಿಬಿಟ್ಟು ನಾನು ರಿವ್ಯೂ ಕೂಡ ಕೊಟ್ಟಿದ್ದೀನಿ ಅವ್ರಿಗೆ. ಸೊ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.